ನಮಸ್ತೆ ಸರ್, ನಾನು ನಿಮ್ಮ fan sir. I am your fan sir. ಇಲ್ಲಿ ಯಾವತ್ತು ಹಿಂಗೆ ಜಾಲಿಯಾಗಿ ಹೊಡೆದಿಲ್ಲ, ಯಾಕಂದರೆ ಎಲ್ಲ ತುಂಬಿಸ್ಬಿಟ್ಟಿದ್ದೀವಿ ನಾನು ಹುಲಿ. ಸೊ ಗುಡ್ ಮಾರ್ನಿಂಗ್ ಸ್ನೇಹಿತರೆ, ಇವತ್ತು ನಮ್ಮ ಗ್ಯಾಂಗ್ ಎಲ್ಲ ಒಂದೊಳ್ಳೆ ಟ್ರಯಲ್ ರನ್ಗೆ ಹೋಗ್ತಾ ಇದ್ದೀವಿ. ನೋಡ್ತಾ ಇರ್ಬೋದು ನಮ್ಮ ಸಂತೋಷ್ ಅವರು ಅವ್ರ ಗಾಡೀಲಿ ಮಿಂಚ್ತಾ ಇದ್ದಾರೆ. ನಮಸ್ಕಾರ ರೀ ಗೌಡ್ರೆ. ಯಲಹಂಕದ ಸಾವ್ಕಾರ, ಇವರು ಟ್ಯಾಲೆಂಟ್ನ ಸಾವ್ಕಾರ, ಇವರು ಮಾಸ್ಕ್ ರೈಡರ್ ಅಂತ. ಅವರೆಲ್ಲವ್ರ ಫೇಸ್ ರಿವೀಲ್ ಮಾಡಿಲ್ಲ, ಇವತ್ತವರೆಗೂ ನೋಡೇ ಇಲ್ಲ ಇವ್ರ ಫೇಸ್ನ. ನೆಕ್ಸ್ಟ್ ಲೆವೆಲ್ ಎಡಿಟ್ರುಗರು, ನೆಕ್ಸ್ಟ್ ಲೆವೆಲ್ ಕಂಟೆಂಟ್ ಮಾಡ್ತಾರೆ. ಸೊ ನೋಡಿರ್ಬೋದು ನಮ್ಮದು ರೀಸೆಂಟ್ ಅಶ್ವಮೇಧ ಬೈಕರ್ ರೈಡರ್ಸ್ ರೀಲ್ನ ಎಡಿಟ್ ಮಾಡಿದ ಸಾವ್ಕಾರ ಅವರೇ. ಸೊ ಯಾರಿಗಾರು ಎಡಿಟಿಂಗು ಫೋಟೋಗ್ರಫಿ ಏನಾದ್ರು ಇದ್ದರೆ ಮಾಸ್ಕ್ ರೈಡರ್ನ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. ಕೆಳಗಡೆ I D ಹಾಕಿರ್ತೀನಿ, ಮೆನ್ಷನ್ ಮಾಡಿ. ಸೊ ಸ್ನೇಹಿತರೆ, ಐದೂವರೆಗೆ ಓಡಬೇಕು ಅಂತ ಅಂದ್ಕೊಂಡ್ವಿ, ಬಟ್ ಆಗಿದ್ದ ಪ್ಲ್ಯಾನೇ ಬೇರೆ. ಹೋಗ್ತಾ ಇರೋದು ಆರೂವರೆಗೆ. ಸೊ ನೋಡಿ, ಹಿಮಾಲಯನ್ ಫೋರ್ ಫಿಫ್ಟಿ ಓಡಿಸ್ತಾ ಇದ್ದೀನಿ ಸ್ನೇಹಿತರೆ, ಆಫ್ಟರ್ ಲಾಂಗ್ ಟೈಮ್. ನಾನು ಸಂತು ಅಲ್ಲ, ನಮ್ಮ ಸುಮ್ಮಿ ಅಲ್ಲಿ ಅವನು ತೊಗೊಂಡೋಗಿದ್ದಾನೆ. ಬಟ್ ಮಜ್ಜಾ ಇರುತ್ತೆ ಮಾತ್ರ ಸ್ನೇಹಿತರೆ. ಇವತ್ತು ಫಸ್ಟು ಟೈಮು ಸರ್ವಿಸ್ ರೋಡಲ್ಲೇ ಓಡಾಡ್ತಾ ಇದ್ದಿದ್ದು. ಈ ಈ ಸ ಈ ರೋಡಿಗೆ ಈ ಇದೇ ಸತಿ ಗುರು ಬಂದಿರೋದು. ಬಾ ಬಾ ಬಾ, ಏನು ಗುರು ಪಿಕಪ್ಪು. ಹಾಂ ಅಲ್ಲ ಅಲ್ಲ, ಸಖತ್ ಗಾಡಿ ಗುರು, ಸಖತ್ ಗಾಡಿ. ಹೌದು. ಸೊ ಸ್ನೇಹಿತರೆ, ಈಗ ಸುಮಂತ್ ಅವರ ಮನೆಗೆ ಬಂದಿದ್ದೀವಿ. ನಾನು ಸಂತು ಅವರು ಸರ್ರಿಗೆ ಬಡ್ದಾಡಿದ್ವಿ ಗಾಡಿ, ಸಕ್ಕತ್ತಾಗಿದೆ. ಹ್ಞೂ ಅಲ್ಲಿ ನೋಡ್ರಿ ಹುಲಿ ಆಫ್ ರೋಡ್ ಗೇರ್ ಹಾಕೊಂಡು ಮಿಂಚ್ತಾ ಇದೆ. <laughs> ಏನು ಭಯ್ಯ? ಹೌದಾ, ನಂಗೆ ಫ್ರೀ ಇಲ್ವಾ? ನಮಸ್ತೆ ಸರ್, ನಾನು ನಿಮ್ಮ fan sir. I am your fan sir. ಇಲ್ಲಿ ನೋಡಿ, ನಾನು ಇವ್ರ ದೊಡ್ಡ ಫ್ಯಾನ್, ನಾನು ಇವ್ರ ದೊಡ್ಡ ಫ್ಯಾನು. ನೆಕ್ಸ್ಟ್ ಕೆಮರ್ ಬೆಟ್ ಇವರೇ. ನಮ್ಮ ಇವತ್ತು ಮೂರು ಟ್ರಯಲ್ಸಲ್ಲಿ ಕೆಮರ್ ಬೆಟ್ ಮಾಡ್ತೀನಿ.
ಮಾಡೋಣ.
ಏನು ಮಮ್ಮ ಯಾಕೋ? ಸೊ ಸ್ನೇಹಿತರೆ, ಇವಾಗ ಹೋಗ್ತಾ ಇದ್ದೀವಿ. ಸುಮಂತ್ ಟ್ರಯಲ್ ಕರ್ಕೊಂಡು ಹೋಗ್ತಾ ಇದ್ದಾನೆ. ನನ್ನ ನನ್ನ ಗಾಡಿ ಇವಾಗ ಅರವಿಂದ್ ಅವ್ರು ಓಡಿಸ್ತಾ ಇದ್ದಾರೆ. ನಮ್ಮ ಹುಲಿ ಅವ್ರು ಹಿಂದೆ ಇದ್ದಾರೆ, ಸಿಗ್ನಲಲ್ಲಿ ಸಿಗಾಕೊಂಬಿಟ್ರು ಪಾಪ. ಸೊ ಅವ್ರು ಬರ್ತಾರೆ, ಹೋಗ್ತಾ ಇರೋಣ ಬನ್ನಿ.
ಸೊ ಸ್ನೇಹಿತರೆ, ಇವಾಗ ಹೋಗ್ತಾ ಇದೀವಿ, ನಾಷ್ಟ ಎಲ್ಲ ಮುಗೀತು. ಸೊ ಗಾಡಿ ತುಂಬಾ ಸಕ್ಕತ್ತಾಗಿದೆ ಗುರು. ನಾನು ತುಂಬಾ ಟೆಕ್ನಿಕಲ್ ಆಗಲ್ಲ, ಏನು ಗಾಡಿ ಬಗ್ಗೆ ನಾನು ಹೇಳಕ್ ಹೋಗಲ್ಲ. ಸೊ ತುಂಬಾ ವಿಡಿಯೋಗಳಿದೆ, ನೀವು ರೆಫರ್ ಮಾಡ್ಬೋದು. ನಾನು ಏಂತಕ್ಕೆ ಈ ಗಾಡಿನ ಇಸ್ಕೊಂಡ್ ಬಂದಿದ್ದೀನಿ ಅಂದ್ರೆ, ಮೇನ್ಲಿ ನಾನು ಟ್ರಯಲ್ಸ್ ಮಾಡಬೇಕು ಹೇಗಿದೆ ಗಾಡಿ ಅಂತ ನೋಡೋಕ್ಕೆ. ಯಾಕಂದ್ರೆ ನನ್ನ ಗಾಡೀಲಿ ಯಾವಾಗಲೂ ಟ್ರಯಲ್ಸ್ ಮಾಡ್ತಾನೆ ಇರ್ತೀನಿ, ನೋಡ್ತಾ ಇರ್ಬೋದು. ನನ್ನ ಗಾಡಿ ಅರವಿಂದ್ ಅವ್ರು ಹೊಡಿತವ್ರೆ. ನಾ ಕಂಡಂಗುರು ನಾನು ಹೇಳ್ದಂಗೆ ಈ ಗಾಡಿಗೆ ಫ್ಯೂಯಲ್ ಎಕ್ಸ್ ಬೇಕೇ ಬೇಕು. ಬಟ್ ಸೆಕೆಂಡ್ ಗೇರು ಥರ್ಡ್ ಗೇರಲ್ಲೆಲ್ಲ ಗಾಡಿ ತುಂಬ ಬೆಂಕಿ ಗುರು ಇದು. ನೋಡೋಣ, ನಮ್ಮ ಫೈನಾನ್ಷಿಯಲ್ ಸಿಚುವೇಶನ್ಗಳು ಎಲ್ಲ ಸ್ವಲ್ಪ ಫ್ಯೂಚರಲ್ಲಿ ಚೆನ್ನಾಗಾದರೆ ಈ ಗಾಡಿನ ತೊಗೊಂಡು ಬರೀ ಆಫ್ ರೋಡ್ ಸೆಟಪ್ಗೆ ಇಟ್ಕೊಳ್ಳೋಕ್ಕೆ ಹೇಳಿ ಮಾಡಿಸಿದ ಗಾಡಿ. ನಮ್ಮದು ಇನ್ನೂ ದೊಡ್ಡ ದೊಡ್ಡ ಪ್ಲ್ಯಾನ್ಗಳಿದೆ, ನೋಡೋಣ ಹೆಂಗೆ ಹೋಗುತ್ತೆ ಹೆಂಗೆ. ಬಟ್ ಈ ಗಾಡಿ ಮೇಲಂತೂ ಲವ್ ಆಯಿತು. ತುಂಬ ಜನ ಬರೀ ನೆಗೆಟಿವ್ಸೇ ತೋರಿಸ್ತಾರೆ, ನೆಗೆಟಿವೇ ಹೇಳ್ತಾರೆ, ಎಲ್ಲ ಇದು ಮಾಡ್ತಾರೆ. ಬಟ್ ನಾನಿಲ್ಲೇನು ಬರೀ ಪಾಸಿಟಿವ್ ಹೇಳಬೇಕು ಇಲ್ಲ ಬರೀ ನೆಗೆಟಿವ್ ಹೇಳಬೇಕು ಅಂತ ಏನು ಬಂದಿಲ್ಲ. ಜಸ್ಟ್ ಗಾಡಿ ಹೆಂಗಿದೆ, ಟ್ರಯಲ್ಸಲ್ಲಿ ಹೇಗಿದೆ ಅಂತ ತಿಳ್ಸೋಕ್ಕೆ ಗಾಡಿನ ನಾನು ತೊಗೊಂಬಂದಿದ್ದೀನಿ. ಸೊ ನನಗೆ ಗಾಡಿ ನನಗೆ ಓಡ್ಸೋಕ್ಕೆ ಅವಕಾಶ ಮಾಡಿಕೊಟ್ಟ ಎಚ್ ಎಸ್ ಆರ್ಗೆ ಹಾಗೂ ಲಕ್ಷ್ಮೀಕಾಂತ್ ಸರ್ಗೆ ಹಾಗೂ ಮೇಯ್ನ್ ರೀಸನ್ ನಮ್ಮ ಅರವಿಂದ್ ಅವ್ರಿಗೆ, ಆಮೇಲೆ ಇನ್ನೊಬ್ರು ಜಿಲಾನ್ ಅಂತ ಅವ್ರಿಗೆ ತುಂಬ thanks. ಯಾಕಂದರೆ ನಾನು ರೆಗ್ಯುಲರಾಗಿ ಅವ್ರ ಹತ್ರನೇ ಬೈಕ್ ಸರ್ವಿಸ್ ಮಾಡಿಸೋದು, ಎಲ್ಲಾನು ಮಾಡಿಸೋದು, ಏನೇ ಇದ್ರು ನಮ್ಮ ಗ್ಯಾಂಗ್ದೆಲ್ಲ. ಸೊ ಅವ್ರೊಂದು ನಂಬಿಕೆ ಮೇಲೆ ನಮಗೆ ಕೊಟ್ಟಿದ್ದಾರೆ, ಹೋಗಿ ಒಂದ್ಸತಿ ಟೆಸ್ಟ್ ಟ್ರಯಲ್ ಮಾಡಿ ತೊಗೊಬೇಕು ಅಂತ ಅನ್ಕೊಂಡಿದ್ದೀರಲ್ವ ಹೋಗಿ ಅಂತ. ಅದಕ್ಕೆ ತೊಗೊಂಬಂದಿದ್ದೀವಿ. ನಮ್ಮ ಹುಲಿ ಹಿಂದೆ ಬರ್ತಾ ಇದ್ದಾರೆ. ಹುಲಿ ಫುಲ್ಲು ಜಾಲಿ, ನಿನ್ನೆಯಿಂದ ಫುಲ್ಲು ಪಾರ್ಟಿ ಮಾಡಲ್ಲಿದ್ರು, ಇವತ್ತು ಬಂದರು ಬೆಳಗ್ಗೆ. ಸೊ ಬಾಯ್ಸ್ ಎಲ್ಲ ಹೋಗ್ತಾ ಇದೀವಿ ಮೈಸೂರು ರೋಡ್ಗೆ. ಲಾಸ್ಟ್ ಟೈಮು ನಾವು, ನಾನು, ಹುಲಿ, ಮೇಲೆ ಹರೀಶ್ ಅವರು, ಆಮೇಲೆ ಸಂತು ಕಬಿನಿಗೆ ಹೋಗಿದ್ವಿ ಗಂಧದ ಗುಡಿ ಜೊತೆ, ಅವಾಗ ಬಂದಿದ್ದು. ಸೊ ಇವಾಗಲೇ ಮತ್ತೆ ರೋಡ್ ತೊಗೊತಾ ಇರೋದು. ನಾವು ಅವತ್ತು ಹೋದಾಗ ನಾವು ಅವತ್ತು ಹೋದಾಗ ಹೆಂಗಾಗಿತ್ತು ಅಂದರೆ ಹೈವೇ ಮೇಲೆ ಹೋಗ್ಬಿಟ್ಟಿದ್ವಿ. ಬಟ್ ಇವಾಗ ಈಗ ಹೋಗ್ತಾ ಇದೀವಲ್ಲ, ಒಂಥರ ಬೋರು, ಸಿಕ್ಕಾಪಟ್ಟೆ ಹಂಸು. ಸಿಂಗಲ್ಸ್ ಇರೋದಕ್ಕೆ ಓಕೆ, ಪರವಾಗಿಲ್ಲ. ಪಾಪ ನಮ್ಮ ಮನೋಜ್ ಗೌಡ ಹಿಂದೆ ನಮ್ಮ ಮಾಸ್ಕ್ ರೈಡರ್ ಅವ್ರನ್ನ ಕೂರಿಸ್ಕೊಂಡು ನಿಧಾನಕ್ಕೆ ಬರ್ತಾ ಇದ್ದಾರೆ. ಸೊ ಇನ್ನೊಂದು ಹೇಳ್ಬೇಕಿತ್ತು ಸ್ನೇಹಿತರೆ, ತುಂಬ ಜನ ಯೂಟ್ಯೂಬಲ್ಲಿ ನನ್ನ ತಮ್ನೇಲ್ಸ್ ಕೇಳ್ತಾ ಇದ್ರಿ, ಹೆಂಗ್ ಮಾಡಿಸ್ತಾ ಇದ್ದೀರಾ, ಎಲ್ಲಿ ಮಾಡಿಸ್ತಾ ಇದ್ದೀರಾ, ತುಂಬ ಚೆನ್ನಾಗಿ ಬರ್ತಾ ಇದೆ ಅಂತ. ಸೊ ನಾನು ಯೂಟ್ಯೂಬ್ ತಮ್ನೇಲ್ ಮಾಡ್ತಾ ಇರೋರು ನನ್ನ ಅದರ್ then Basavaraj ಅಂತ. ಸೊ ಅವ್ರ ನಂಬರು, ಅವ್ರ ಇನ್ಸ್ಟಾಗ್ರಾಮ್ I D ನಾನೆಲ್ಲ ನಾನು ಮೆನ್ಷನ್ ಮಾಡಿರ್ತೀನಿ. ದಯವಿಟ್ಟು ನೀವೇನಾದ್ರು ತಮ್ನೇಲ್ ಏನಾದ್ರು ಮಾಡಿಸ್ಕೊಂತೀರಾ ಅಂದರೆ ಅವರು ಕಾಂಟ್ಯಾಕ್ಟ್ ಮಾಡಿ, ತುಂಬ ರೀಸನಬಲ್ ಪ್ರೈಸಲ್ಲಿ ಮಾಡಿಕೊಡ್ತಾರೆ. ನನಗಂತೂ ನೆಕ್ಸ್ಟ್ ಲೆವೆಲ್ ಗುರು, ನಾನೇನು ಐಡಿಯಾ ಹೇಳ್ತೀನಿ, ನಾನೇನು ವರ್ಡಿಂಗ್ಸ್ ಹೇಳ್ತೀನಿ, ಅದ್ರಲ್ಲಿ ನನಗೆ ನೀಟಾಗಿ ಮಾಡಿಕೊಡ್ತಾರೆ. ಆ್ಯಂಡ್ ಮೋರ್ ಓವರ್ ನನಗೆ ಇನ್ನೊಂದು, ನನ್ನ ವಿಡಿಯೋಸ್ಗಳೆಲ್ಲ ನೋಡಿರ್ತೀರಾ, ಗ್ರಾಫಿಕ್ಸ್ ಎಲ್ಲ ಇದು ಮಾಡಿದಾಗ ಅದೆಲ್ಲ ವಿಡಿಯೋಗಳೆಲ್ಲ ನಮ್ಮ ಶಿವು ಎಡಿಟ್ ಮಾಡಿದ್ದು. ಆ್ಯಂಡ್ ಇವಾಗ ನಮ್ಮ ಜೊತೆ ಮಾಸ್ಕ್ ರೈಡರ್ ಅಂತ ಬರ್ತಾ ಇದ್ದಾರೆ. ಅವ್ರದ್ದು ಇನ್ಸ್ಟಾಗ್ರಾಮ್ I D ಹೆಸರು ಬಂದು ಮಾಸ್ಕ್ ರೈಡರ್ ಅಂತ. ಸ್ಟಾರ್ಟಿಂಗ್ ಬ್ಲಾಗಲ್ಲೇ ಹೇಳಿದ್ದೆ. ಅವ್ರದ್ದು ಪ್ಯೂರ್ ಟ್ಯಾಲೆಂಟ್ ಗುರು. ಈ ಏಜ್ಗೆ ಅಂತ ಟ್ಯಾಲೆಂಟ್ ಇಟ್ಕೊಂಡಿರೋ ಹುಡುಗ ನಾನು ಇವತ್ತೇ ನೋಡ್ತಾ ಇರೋದು. ನಾವು ಆ ಹುಡುಗನ ಏಜಲ್ಲಿ ನಾವು ಓತ್ಲಾ ಹೊಡಿತಾ ಇದ್ವಿ ಕಾಲೇಜಲ್ಲಿ.
ಸೊ ಆ್ಯಸ್ ಎ ಟ್ಯಾಲೆಂಟ್ ಬೇಕಿದ್ರೆ ಐ ಡಿಲಿ ತುಂಬ ವಿಡಿಯೋಸ್ಗಳು ಫೋಟೋಸ್ಗಳಿದೆ, ರೆಫರ್ ಮಾಡಿ, ನಿಮಗೆ ಐಡಿಯಾ ಗೊತ್ತಾಗ್ಬಿಡುತ್ತೆ ಹೆಂಗಿದೆ ಹುಡುಗಂದೆಲ್ಲ ಎಡಿಟಿಂಗು ವಿಡಿಯೋ ಶೂಟ್ ಅಂತ. ಸೊ ಅವರು ಬರ್ತಾ ಇದ್ದಾರೆ ಇವತ್ತು. ಸೊ ನಮ್ಮ ಕಂಪ್ಲೀಟ್ ಇವತ್ತೇನೇ ಫೋಟೋಸು ವಿಡಿಯೋಸ್ ಎಲ್ಲ ಏನೇ ಬಂದರು all credit goes to mask rider Purushottam ಅಂತ ಅವ್ರ ಹೆಸರು. ಸೊ ಅಂದೇ ಗುಂಡಿಗೆ ಹೋಗ್ಬಿಟ್ಟು ಹೋಗೋಣ ಅಂತ ಬಾಯ್ಸ್ ಪ್ಲ್ಯಾನು. ಈ ರೋಡ್ ಅಂತೆ. ಸೊ ಹಿಂಗಿದೆ ಪ್ಲ್ಯಾನು. ಬಾಯ್ಸ್ ಎಲ್ಲ ನೋಡ್ತಾ ಇರ್ಬೋದು. ಇಂಟರ್ಸೆಪ್ಟ್ರು, ಹಿಮಾಲಯನು, ನನ್ನ ಹಿಮಾಲಯನು ನಮ್ಮ ಅರವಿಂದ್ ಓಡಿಸ್ತವ್ರೆ. ಸೊ ಮಸ್ತ್ ಮಜಾ. ಇವಾಗ ಹಂದಿಗುಂಡಿ ಟ್ರಯಲ್ಸ್ಗೆ ಹೋಗ್ತಾ ಇದ್ದೀವಿ. ಲಾಸ್ಟ್ ಟೈಮ್ ನೀಟಾಗಿ ಎಕ್ಸ್ಪ್ಲೋರ್ ಮಾಡಿರಲಿಲ್ಲ. ನಾನು ಸಂತೋಷ್ ಅವರು ಬಂದಿದ್ವಿ. ನಾನು ಸಂತು ಅವಾಗ ರೂಮ್ ಬ್ಯಾಗ್ ತಗೊಂಡಿದ್ದಾಗ ಬಂದಿದ್ದಲ್ವ ಗುರು? ಹಾಂ, ಸೊ ಅದೇ ಜಾಗಕ್ಕೆ ಬಂದಿದ್ದೀವಿ. ಕೆಲವೊಂದು ಮೆಮೊರಿಗಳು ಮಾತ್ರ ಮಸ್ತಾಗಿರುತ್ತೆ. ಈಗ ನಮ್ಮ ಹುಲಿ ಅವ್ರ ಜೊತೆ ಹೊಸ ಮೆಮೊರಿ ಸ್ಟಾರ್ಟು ಟೀಮ್ ಜೊತೆ. ಸೊ ಬನ್ನಿ, ಹಂದಿಗುಂಡಿ ಹತ್ತತ್ರ ಸಿಗ್ತೀನಿ ಸ್ನೇಹಿತರೆ. ಟ್ರಯಲ್ಸ್ ಇವಾಗ ಸ್ಟಾರ್ಟ್ ಆಗಿದೆ. ಹ್ಞೂ ನೋಡಿ ಸ್ನೇಹಿತರೆ ಹೆಂಗಿದೆ ಗಾಡಿ, ನೆಕ್ಸ್ಟ್ ಲೆವೆಲ್ ಗುರು. ನಿಧಾನ, ಅದೇ ಅದೇ ಹೆಂಗಸ್ರು ಹೋಗ್ತಾ ಇದ್ದಾರೆ, ಹುಷಾರು ಅಲ್ಲ. ನೆಕ್ಸ್ಟ್ ಲೆವೆಲ್ ಗಾಡಿ. ಗಾಡಿ ಕೊಟ್ಟಿದ್ದಾರೆ ಅಂತ ಹೇಳ್ತಾ ಇಲ್ಲ. ಹೌದು ಹೌದು ತಾತ ಗುರು ಹುಷಾರು. This pond is developed by Aditya. ಇಲ್ಲಿ ಹಸು ಇದೆ, ಹುಷಾರು. ಸೊ ಹಂದಿಗುಂಡಿ ರೋಡಲ್ಲಿ ಬಂದೇ ಇರಲಿಲ್ಲ ನಾನು ಸಂತ. ಆ್ಯಕ್ಚುಲಿ ಇದು ನಾವು ಆ ಕಡೆ ಹೋಗ್ಬಿಟ್ಟಿದ್ವಿ, ಬಟ್ ಇದು ಇನ್ನೊಂದು ರೋಡು. ಹುಷಾರು ಹಸು. ನೆಕ್ಸ್ಟ್ ಲೆವೆಲು ಗುರು ಗಾಡಿ ಮಾತ್ರ. ಆ್ಯಕ್ಚುಲಿ ನನ್ನ ಗಾಡಿ ಮಾತ್ರ ನಂಗೆ ಕಾನ್ಫಿಡೆನ್ಸ್ ಕೊಡ್ತಾಯಿತ್ತು, ಬಟ್ ಈ ಗಾಡಿ ಇವಾಗ ತಾನೇ ಓಡಿಸ್ತಾ ಇರೋದು, ಈ ಲೆವೆಲ್ಗೆ ಈಗಲೇ ಈ ಥರ ಕಾನ್ಫಿಡೆನ್ಸ್ ಕೊಡ್ತಾ ಇದೆ. ನಮ್ಮ ಹುಲಿ ಕೊಡಬೇಕು ಗಾಡಿ. ಹೌದು, ಅದೊಂದು ಭಯ ಗುರು. ಹ್ಞೂ, ಅದಕ್ಕೆ ಸ್ವಲ್ಪ ಲೈಟ್ ವೆಯ್ಟ್ ಅನ್ನಿಸ್ತಾ ಇದೆ. ಇಲ್ಲ ಅಂದಿದ್ರೆ ಒಂದು ಸ್ವಲ್ಪ ಚೂರು ವೆಯ್ಟ್ ಇರೋದು. ಹ್ಞೂ ರೈಟು. ನೋಡಿ ಸ್ನೇಹಿತರೆ, ಹಿಂಗೆ ಆರಾಮು. ನನ್ನ ಗಾಡೀಲಿ ಯಾವತ್ತೂ ಹಿಂಗೆ ಜಾಲಿಯಾಗಿ ಹೊಡೆದಿಲ್ಲ, ಯಾಕಂದರೆ ಎಲ್ಲ ತುಂಬಿಸ್ಬಿಟ್ಟಿದ್ದೀವಿ ನಾನು ಹುಲಿ. ಸೊ ಹಿಂಗೆಲ್ಲ ನಿಂತ್ಕೊಂಡಾಗೆಲ್ಲ ನಮಗೆ ಜ್ಞಾಪನ ಆಗುತ್ತೆ ನಾವು ಮಾಡಿರೋ ಬಂಡವಾಳ ಎಲ್ಲ. ಸೊ ಅದಕ್ಕೆ ನಾವು ಕೋತಿ ಆಟ ಆಡಲ್ಲ. ಸೊ ಈಗ ನನ್ನ ಗಾಡಿ ಎಕ್ಸ್ಪೀರಿಯನ್ಸ್ನ ಅರವಿಂದ್ ಅವ್ರು ಮಾಡ್ತಾವ್ರೆ. So no worries. But ಏನು ಅಂದರೆ ನಾವು ಮಾಡಿರ್ತೀವಲ್ಲ, ನಮ್ಮ ಹುಲಿಯವರು ಅಷ್ಟೇ ಪಾಪ, ಅದಕ್ಕೆ ಟೆನ್ಷನ್ ಆಗ್ತಾರೆ.
ಇಲ್ಲ ಇಲ್ಲ ಇಲ್ಲ, ಹೋಗ್ಬೋದು ಬನ್ನಿ. ಇಲ್ಲ ಇಲ್ಲ ಬನ್ನಿ, ಹೋಗ್ಬೋದು. ಬರೋ ಹೋಗ್ಬೋದು ಬೈ, ಹೋಗ್ಬೋದು, ಅಡ್ಡಿ ಇಲ್ಲ, ಬನ್ನಿ, ಹೋಗ್ಬೋದು ಆರಾಮಾಗಿ. ಇವರೆಲ್ಲೋದ್ರು ಗುರು? ಹೌದಾ? ಅಲ್ಲಿ ರೈಟು. ಓಕೆ ಓಕೆ, ಅಲ್ಲಿ ರೈಟ್ ಇರಬೇಕು, ವೆಯ್ಟ್ ಮಾಡಿರಿ ಯಾರು. ಓಕೆ ಓಕೆ, ಅಣ್ಣನೂ ಬಂತಾ? ಈಗ ಬೆಟ್ಟ ಹತ್ಕೊಂಡು ಹೋಗುವ ಸಮಯ, ಬನ್ನಿ ಸ್ನೇಹಿತರೆ. ಹ್ಞೂ ಭಯ್ಯ, ಸ್ಟ್ರೈಟ್ ಮೇಲೆ ಹಂಗೆ ಒಂದೇ ಶಾಟಲ್ಲಿ ಬಂದ್ಬಿಡಿ ಭಯ್ಯ, ಏನೂ ಆಗಲ್ಲ. ಸೊ ಸ್ನೇಹಿತರೆ, ಅಂತೂ ಇಂತೂ ಬೆಟ್ಟ ಹತ್ತುತ್ತಾ ಇದ್ದೀವಿ. ಬರ್ಬೇಕಾ ಭಯ್ಯ? ಓ ಮಸ್ತಿದೆ ಮಸ್ತಿದೆ ಗುರು. ಇಲ್ಲ ಆರಾಮ್, ಒಳ್ಳೆ ಫೋಟೋ ಶೂಟ್ಗೆ ವಿಡಿಯೋ ಮಸ್ತ್ ಜಾಗ ಗುರು. ಥೋ ನಂಗೇನಾಗಿದೆ ಗುರು. ವಾ ಬನ್ನಿ ಭಯ್ಯ. ವಾ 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 ಹೀರೋ. ನಮ್ಮ ಹುಲಿಯವರು ಅರವಿಂದ್ ಅಣ್ಣನ ಹಿಂದೆ ಬಂದ್ಬಿಟ್ಟು ಸಿಕ್ಕಾಕೊಂಡ್ಬಿಟ್ರು. ಹುಷಾರ್ ಗುರು ಇಲ್ಲಿ. ಅಲ್ಲಿ ನೋಡ್ರಿ ಅರವಿಂದ್ ಹೋದ್ನಾ? ಸಕ್ಕದಾಗಿದೆ. Thank you thank you. ನೋಡಿ ಸ್ನೇಹಿತರೆ, ಟೊಯೋಟಾ ಐಲಕ್ಸು ನಾಲ್ಕು ಜನ ಬಂದಿದ್ದಾರೆ ಫ್ರೆಂಡ್ಸು. ಇಷ್ಟೇ ಸ್ನೇಹಿತರೆ ಲೈಫು. ಈ ಥರ ಒಟ್ಟಿಗೆ ಇರಬೇಕು, ಒಟ್ಟಿಗೆ ತಿನ್ನಬೇಕು, ಒಟ್ಟಿಗೆ ದುಡಿಬೇಕು, ಒಟ್ಟಿಗೆ ತಗೋಬೇಕು. ಹೋಗುತ್ರೆ ಹೊರಟಿದ್ದೀವಿ. ಸೊ ಇವಾಗ ನಾಲ್ಕು ಇಲಕ್ಸ್ ಗಾಡಿ ಹಂಗೆ ಹೋಯ್ತು, ನೋಡಿದ್ವಿ. ಸ್ವಲ್ಪ ಫ್ರೆಂಡ್ಸ್ಗಳು ಆ ಥರ ಒಟ್ಟಿಗೆ ಜೊತೆಲಿದ್ದು ಹಂಗೆ ಜೊತೆಗೆ ದುಡ್ದು ಜೊತೆಗೆಲ್ಲ ತಗೊಂಡು ಜೊತೆಲಿದ್ರೆ ಒಂಥರ ಖುಷಿ ಗುರು. ಅಲ್ಲಿ ಆಗಲ್ಲ ಗುರು, ಅಲ್ಲಿ ಹುಷಾರು ಪೊದೆ ಇದೆ, ಅಲ್ಲಿ ಏನಾದ್ರು ಇದಿದ್ರೆ ಮಧ್ಯದಲ್ಲಿ ಬ್ರೇಕ್ ಇದ್ರೆ. ಓ ಇಲ್ಲ ಇಲ್ಲಿ ತಾನೇ. ಹ್ಞೂ ಬಾ, ಸಕ್ಕದಾಗಿದೆ ಸ್ನೇಹಿತರೆ. ಇದು ಹಂದಿಗುಂಡಿ ಅಂತ ಎಲ್ರಿಗೂ ಗೊತ್ತಿರುತ್ತೆ, ಬಂದಿರ್ತೀರ.
ಒಂದು ಒಳ್ಳೆ ಟ್ರಯಲ್ಲು ಆಯಿತು, ಫೋಟೋ ವಿಡಿಯೋ ಸೆಷನ್ಸು ಆಯಿತು. ಈಗ ನೆಕ್ಸ್ಟು ಮತ್ತೊಂದು ವ್ಲಾಗಲ್ಲಿ ಸಿಗ್ತೀನಿ. ಸೊ ಅಲ್ಲಿವರೆಗೂ ವೆಯ್ಟ್ ಮಾಡ್ತಾಯಿರಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹ್ಞೂ ನಂದು ರೇರ್ ಎ ಬಿ ಎಸ್ off. ಓಯ್ ಓಯ್ ಕೆಸರು. ಹ್ಞೂ ಇನ್ನೇನು ಮತ್ತೆ ಅಕ್ಕನ್ ಏನು ಗುರು ಗಾಡಿ ಮಚ್ಚಾ ಮಚ್ಚಿ ನಾಯಿ ಇದೆಯಾ? ಹಾಂ ಮಾಮ್, ಏನು ಮಾಮ್ ಗಾಡಿ? ಸಾಕು ಸಾಕು ಬಿಡು, ನೂರು ಬಂತು. ಎಲ್ಲಿ ಅಲ್ಲೆಲ್ಲಿ ಬಿದ್ದೈತೆ ಗುರು? ಹಿಂಗೆ ಅಲ್ಲಿ ಬಿದ್ದಿದ್ಯಾ? ಸೊ ಸ್ನೇಹಿತರೆ, ನಂಬರ್ ಪ್ಲೇಟು ಹಿಂಗ್ಲೇ ನೋಡ್ತಾ ಇದ್ವಿ, ಅಲ್ಲಿ ನೋಡ್ರಿ. ಸೊ ಏನಾಗಿದೆ ಅಂದರೆ ಸ್ವಲ್ಪ ಅದು ಅದೇನಂತಾರೆ ಬೈ, ಅದು ರೆವಿಟ್ ಹೋಗ್ಬಿಟ್ಟಿತ್ತು. ಸೊ ಅದೇ ನನ್ನ ಬ್ಯಾಗಲ್ಲಿ ಹಾಕ್ತೀಯ ಕೊಡು.